ನಮ್ಮ ಭಾರತ ಸರ್ಕಾರದ ನೆಚ್ಚಿನ ಪ್ರಧಾನಮಂತ್ರಿಗಳಾದ, ವಿಶೇಷವಾಗಿ ಭಗವದ್ಗೀತೆಯನ್ನು ಪ್ರೀತಿಸ್ತಕ್ಕಂತಹ, ಹೋದಲ್ಲೆಲ್ಲ ಭಗವದ್ಗೀತೆಗಳ ಪುಸ್ತಕಗಳನ್ನು ವಿಶ್ವ ವಿಶ್ವದ ನಾಯಕರಿಗೆ ಕೊಟ್ಟು ವಿಶ್ವ ನಾಯಕನಾಗಿ ಹೊರಹೊಮ್ಮಿರ್ತಕ್ಕಂತಹ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿರೋದು ಬಹಳ ನಮಗೆಲ್ಲರೂ ಕೂಡ, ಸಮಸ್ತ ಉಡುಪಿಯ ಜನರಿಗೆ ಎಲ್ಲರಿಗೂ ಕೂಡ ಒಂದು ಹೆಮ್ಮೆಯ ವಿಷಯವಾಗಿದೆ. ಪ್ರ ಪ್ರಥಮ ಬಾರಿಗೆ ಅವರು ಪ್ರಧಾನಮಂತ್ರಿಗಳಾಗಿ ಈ ಶ್ರೀಕೃಷ್ಣ ಪೂಜ್ಯ ಶ್ರೀಪಾದರ ಪರ್ಯಾಯ ಕಾಲದಲ್ಲಿ ಆಗಮಿಸ್ತಿರುವುದು ನಮಗೆಲ್ಲರೂ ಕೂಡ ತುಂಬ ಸಂತಸವನ್ನು ಉಂಟು ಮಾಡಿದೆ. ಇಂತಹ ಅನೇಕ ಹಾಗೆ ಅನೇಕ ಸಾಧು ಸಂತರು ಕೂಡ ಈ ಸಂದರ್ಭದಲ್ಲಿ ಬರಲಿಕ್ಕಿದ್ದಾರೆ. ಮಾನ್ಯ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಆದಿತ್ಯನಾಥ್ ಯೋಗಿಜಿ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಎಲ್ಲದರ ವಿಷಯಗಳ ಕುರಿತಂತೆ ತಮ್ಮಲ್ಲಿ ಮಾಹಿತಿಗಳನ್ನು ಹಂಚಿಕೊಳ್ಳಲು ನಿಮ್ಮನ್ನು ಇವತ್ತು ನಾವು ಆಮಂತ್ರಿಸಿದ್ದೇವೆ. ಪೂಜ್ಯ ಶ್ರೀಪಾದರು ತಮ್ಮೆಲ್ಲರನ್ನು ಉದ್ದೇಶಿಸಿ ಅನುಗ್ರಹವನ್ನು ಮಾಡಬೇಕಾಗಿ ಕೇಳ್ಕೊಳ್ತೇನೆ.
ಪರ್ಯಾಯ ವಿಶ್ವಗೀತಾ ಪರ್ಯಾಯದ ಈ ಮುಕ್ತಾಯ ಹಂತದಲ್ಲಿ ಶ್ರೀಕೃಷ್ಣನಿಗೆ ಒಂದು ವಿಶಿಷ್ಟವಾದ ಮೇರು ಕಾರ್ಯಕ್ರಮವನ್ನು ಸಮರ್ಪಣೆ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದು, ಅದರಂತೆ ಒಂದು ಲಕ್ಷ ಜನರಿಂದ ಭಗವದ್ಗೀತೆಯ ಪಾರಾಯಣ, ಅದು ಗೀತಾ ಜಯಂತಿಯ ನಿಮಿತ್ತ ಮಾಡಬೇಕು ಅಂತ ಹೇಳಿ ಸಂಕಲ್ಪ ಮಾಡಿದ್ದೇವೆ. ಹೋದ ಬಾರಿಯೂ ಕೂಡ ಭಗವದ್ಗೀತಾ ಉತ್ಸವವನ್ನು ನಡೆಸಿದಂತೆ ಈ ಬಾರಿಯೂ ಕೂಡ ಗೀತೋತ್ಸವವನ್ನು ನಾಡುದು ಎಂಟನೇ ತಾರೀಕಿನಿಂದ ಪ್ರಾರಂಭ ಮಾಡ್ತಾ ಇದ್ದು, ಪೇಜಾವರ ಮಠದ ಶ್ರೀ ವಿಶ್ವಪ್ರಸನ್ನ ತೀರ್ಥರು ಆ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಅವತ್ತಿನಿಂದ ಪ್ರತಿನಿತ್ಯ ವಿವಿಧ ಸಂತರುಗಳು ಆಗಮಿಸಿ ಸಂತ ಸಂದೇಶ ಎಂಬುದಾಗಿ ಎಂಬ ಕಾರ್ಯಕ್ರಮವನ್ನು ಗೀತೆಯ ಬಗ್ಗೆ ಪ್ರತಿಯೊಬ್ಬ ಸಂತರು ಕೂಡ ಆ ಒಂದು ಸಂದೇಶವನ್ನು ನೀಡತಕ್ಕಂಥ ಒಂದು ಕಾರ್ಯಕ್ರಮ. ಅದೇ ರೀತಿ ಪ್ರತಿನಿತ್ಯ ವಿದ್ವಾಂಸರುಗಳಿಂದಲೂ ಕೂಡ ಒಂದು ಪ್ರವಚನಗಳು ಕೂಡ ನಡೀತಾ ಇದೆ, ಸನ್ಮಾನ ಕಾರ್ಯಕ್ರಮವೂ ಕೂಡ ನಡೀತಾ ಇದೆ. ಆ ಒಂದು ಕಾರ್ಯಕ್ರಮದ ಒಂದು ಮುಖ್ಯ ಘಟ್ಟವಾಗಿ ಇಪ್ಪತ್ತೆಂಟನೇ ತಾರೀಕಿಗೆ ಲಕ್ಷಕಂಠ ಗೀತಾ ಪಾರಾಯಣ, ಒಂದು ಲಕ್ಷ ಜನ ಭಗವದ್ಗೀತೆಯನ್ನು ಪಾರಾಯಣ ಮಾಡಿ ಗೀತಾಚಾರ್ಯ ಶ್ರೀಕೃಷ್ಣನಿಗೆ ಸಮರ್ಪಣೆ ಮಾಡತಕ್ಕಂತಹ ಒಂದು ಸಂಕಲ್ಪವನ್ನು ಮಾಡಿದ್ದೇವೆ. ಬೆಳಿಗ್ಗೆ ಸುಮಾರು ಒಂಬತ್ತುವರೆ ಹತ್ತು ಗಂಟೆಗೆ ಪಾರಾಯಣ ಪ್ರಾರಂಭ ಆದರೆ ಹನ್ನೆರಡುವರೆಗೆ ಪಾರಾಯಣ ಮುಗೀತದೆ. ಆ ಪಾರಾಯಣದ ಕೊನೆಯಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ಎಲ್ಲರ ಜೊತೆಗೆ ಒಂದು ಕೆಲವು ಶ್ಲೋಕಗಳನ್ನು ಪಾರಾಯಣ ಮಾಡಲಿಕ್ಕಿದ್ದಾರೆ. ಮಾಡಿ ಒಂದು ಲಕ್ಷ ಜನ ಏನು ಪಾರಾಯಣ ಮಾಡಿದ್ದಾರೆ ಅದನ್ನು ಕೃಷ್ಣನಿಗೆ ಸಮರ್ಪಣೆ ಮಾಡ್ತಾ ಇದ್ದಾರೆ. ಅಂತಹ ಒಂದು ವಿಶೇಷ ಕಾರ್ಯಕ್ರಮ. ಅವರು ಹನ್ನೆರಡು ಗಂಟೆಗೆ ಇಲ್ಲಿಗೆ ಆಗಮಿಸಿ ಕೃಷ್ಣನ ದರ್ಶನ ಪಡೆದು ಶ್ರೀಕೃಷ್ಣನ ಎದುರಿನಲ್ಲಿರತಕ್ಕಂತಹ ಒಂದು ತೀರ್ಥ ಮಂಟಪ ಏನಿದೆ ಅದನ್ನು ಸುವರ್ಣಮಯ ತೀರ್ಥ ಮಂಟಪವನ್ನಾಗಿ ಮಾಡ್ತಾ ಇದ್ದೇವೆ. ಅದರ ಸಮರ್ಪಣೆಯನ್ನು ಅವರ ಮುಖಾಂತರ ಮಾಡಬೇಕು ಅಂತ. ಅದೇ ರೀತಿ ಕನಕ ಕಿಂಡಿಯನ್ನು, ಕಿಂಡಿಗೆ ಕನಕ ಕವಚವನ್ನು, ಕನಕನ ಕಿಂಡಿಗೆ ಕನಕನ ಕವಚ, ಕನಕದ ಕವಚ ಅಂತ ಹೇಳಿ ಅದನ್ನು ಕೂಡ ಸಮರ್ಪಣೆ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದೇವೆ. ಈ ಎರಡು ಸಮರ್ಪಣೆಯನ್ನು ಅವರು ಮಾಡಿ ಆಮೇಲೆ ಗೀತಾ ಮಂದಿರಕ್ಕೆ ಬಂದು ಇಲ್ಲಿ ಗೀತಾ ಮಂದಿರದ ದರ್ಶನವನ್ನು ಮಾಡಿ ಇಲ್ಲಿಯೇ ಭೋಜನ ಪ್ರಸಾದವನ್ನು ಸ್ವೀಕಾರ ಮಾಡಿ ಸುಮಾರು ಹನ್ನೆರಡುವರೆ ಹನ್ನೆರಡು ಮುಕ್ಕಾಲಕ್ಕೆ ಅವರು ಸಭೆಗೆ ಆಗಮಿಸ್ತಾ ಇದ್ದಾರೆ. ನಮ್ಮ ಗೀತಾ ಮಂದಿರದ ಎದುರುಗಡೆ ಇರತಕ್ಕಂತಹ ವಿಶಾಲವಾದ ಗದ್ದೆಯಲ್ಲಿ ಈ ಸಭಾ ಕಾರ್ಯಕ್ರಮ, ಪಾರಾಯಣ ಕಾರ್ಯಕ್ರಮ ನಡೀತಾ ಇದೆ. ಅವರು ಪಾರಾಯಣದ ಸಮರ್ಪಣೆಯ ಜೊತೆಗೆ ಅವರಿಗೆ ನಾವು ಶ್ರೀಮಠದ ವತಿಯಿಂದ ಸನ್ಮಾನವನ್ನು ಕೂಡ ಇಟ್ಟಿದ್ದೇವೆ. ಅಂತಹ ಸನ್ಮಾನದ ಕಾರ್ಯಕ್ರಮ ಆದ ಮೇಲೆ ಜನರನ್ನು ಉದ್ದೇಶಿಸಿ ಅವರು ಮಾತಾಡಲಿಕ್ಕಿದ್ದಾರೆ. ಆಮೇಲೆ ಎಲ್ಲ ಒಂದು ಲಕ್ಷ ಜನರಿಗೂ ಕೂಡ ಒಂದು ಭೋಜನ ಪ್ರಸಾದದ ವ್ಯವಸ್ಥೆಯೂ ಕೂಡ ಇದೆ. ಆಮೇಲೆ ಕಾರ್ಯಕ್ರಮ ಮುಗಿದ ಮೇಲೆ ಉಳಿದವರಿಗೆಲ್ಲ ದೇವರ ದರ್ಶನದ ಕಾರ್ಯಕ್ರಮವನ್ನು ಕೂಡ ಇಟ್ಟುಕೊಂಡಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ನಮ್ಮ ಸುತ್ತಲಿನ ಎಲ್ಲ ಕೃಷ್ಣ ಭಕ್ತರು ಆಗಮಿಸಬೇಕು ಅಂತ ನಾವು ಆಹ್ವಾನಿಸ್ತಾ ಇದ್ದೇವೆ. ನಾವು ಹೊರಗಿನ ಭಕ್ತರನ್ನು ವಿಶೇಷವಾಗಿ ಆಹ್ವಾನಿಸ್ತಾ ಇಲ್ಲ. ಯಾಕೆಂದರೆ ಹೊರಗಿನ ಭಕ್ತರನ್ನು ಆಹ್ವಾನಿಸಿದರೆ ಸುಮಾರು ಒಂದು ಲಕ್ಷ ಜನ ಹೊರಗಿನವರೇ ಬರಬಹುದು. ಆದರೆ ಬಂದರೆ ಇಲ್ಲಿ ವಸತಿಯ ವ್ಯವಸ್ಥೆಯ ಒಂದು ನ್ಯೂನತೆಯಿಂದಾಗಿ ನಾವು ಹೊರಗಿನವರನ್ನು ಹೆಚ್ಚು ಆಹ್ವಾನ ಮಾಡದೆ ಇಲ್ಲಿ ಉಡುಪಿಯ ಸುತ್ತಮುತ್ತಲಿನ ಈ ಕಡೆ ಕಾರವಾರ, ಆಮೇಲೆ ಹಾಸನ, ಶಿವಮೊಗ್ಗ, ಕಾಸರಗೋಡು ಪರ್ಯಂತದ ಎಲ್ಲ ಭಕ್ತರನ್ನು ನಾವು ಇದಕ್ಕೆ ಆಹ್ವಾನಿಸ್ತಾ ಇದ್ದೇವೆ. ಅವರು ಬೆಳಿಗ್ಗೆ ತಮ್ಮ ಊರಿನಿಂದ ಹೊರಟು ಮಧ್ಯಾಹ್ನ ಇಲ್ಲಿ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರಸಾದ ಸ್ವೀಕಾರ ಮಾಡಿ ರಾತ್ರಿ ಮಲಗುವುದರಿಗೆ ಅವರು ಮನೆಗೆ ಹೋಗುವ ರೀತಿಯಲ್ಲಿ ಎಲ್ಲರನ್ನು ಕೂಡ ನಾವು ಆಹ್ವಾನಿಸ್ತಾ ಇದ್ದೇವೆ. ಇದಕ್ಕೆ ಈಗಾಗಲೇ ಎಲ್ಲ ಸಂಘ ಸಂಸ್ಥೆಗಳು ಕೂಡ ಪೂರ್ಣವಾದಂತಹ ಸಹಕಾರವನ್ನು, ಸಹಯೋಗವನ್ನು ನೀಡಿದ್ದಾರೆ. ಇದೊಂದು ಐತಿಹಾಸಿಕ ಕಾರ್ಯಕ್ರಮ ಆಗಬೇಕು. ಉಡುಪಿಯ ಶ್ರೀಕೃಷ್ಣನ ಆಸ್ಥಾನದಿಂದ ಜಗತ್ತಿಗೆ ಒಂದು ವಿಶೇಷವಾದ ಸಂದೇಶ ಪ್ರಧಾನಮಂತ್ರಿಯವರ ಮುಖಾಂತರ ಅದು ತಲುಪಬೇಕು ಎಂಬುದು ನಮ್ಮ ಇರಾದೆಯಾಗಿದೆ. ನಾವೆಲ್ಲರೂ ಕೂಡ ಯಾವಾಗಲೂ ಭಾರತ ವಿಶ್ವಗುರು ಆಗಬೇಕು, ವಿಶ್ವಗುರು ಆಗಬೇಕು ಅಂತ ಹೇಳಿ ನಾವು ಪುನರುಚ್ಚರಿಸ್ತಾ ಇರ್ತೇವೆ. ಆದರೆ ವಿಶ್ವಗುರು ಆಗಬೇಕಾದರೆ ವಿಶ್ವಕ್ಕೆ ಮಾರ್ಗದರ್ಶನ ಮಾಡ್ತಕ್ಕಂಥ ಭಗವದ್ಗೀತೆಯನ್ನು ನಾವು ವಿಶ್ವಗುರುವನ್ನಾಗಿ ತೋರಿಸಿಕೊಟ್ಟರೆ ಆವಾಗ ಭಾರತವು ವಿಶ್ವಗುರು ಆಗುವುದರಲ್ಲಿ ಸಂಶಯ ಇಲ್ಲ. ಹಾಗಾಗಿ ಭಗವದ್ಗೀತೆಯ ಮುಖಾಂತರ ಭಾರತದ ಪರಿಚಯ, ಭಾರತದ ಗರಿಮೆಯನ್ನು ನಾವು ಎತ್ತಿ ತೋರಿಸ್ತಕ್ಕಂಥ ಒಂದು ಆಶಯದಿಂದ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ವಿಶ್ವಗೀತಾ ಪರ್ಯಾಯದ ಒಂದು ಮೇರು ಕಾರ್ಯಕ್ರಮವನ್ನಾಗಿ ನಾವು ಮಾಡ್ತಾ ಇದ್ದೇವೆ. ಆಮೇಲೆ ಗೀತೋತ್ಸವ ಡಿಸೆಂಬರ್ ಎಂಟರ ತನಕನೂ ನಡೀತಾ ಇದೆ. ಇಪ್ಪತ್ತ ಒಂಬತ್ತನೇ ತಾರೀಕಿಗೆ ಭಗವದ್ಗೀತಾ ಮಹಾಯಾಗ, ಗೀತೆಯ ಏಳ್ನೂರು ಶ್ಲೋಕಗಳಿಂದ ಆಹುತಿಯನ್ನು ಕೊಟ್ಟು ಕೃಷ್ಣನಿಗೆ ಒಂದು ಯಾಗವನ್ನು ಸಮರ್ಪಣೆ ಮಾಡುವ ಸಂಕಲ್ಪವನ್ನು ಮಾಡಿದ್ದೇವೆ. ಮರುದಿವಸ ಮೂವತ್ತನೇ ತಾರೀಕಿಗೆ ಸಂತ ಸಂಗಮ, ಸಂತ ಸನ್ಮಾನ, ಯೋಗಿ ಆದಿತ್ಯನಾಥ್ ಅವರನ್ನು ನಾವು ಈ ಕಾರ್ಯಕ್ರಮಕ್ಕೆ ಕರೆದಿದ್ದೇವೆ. ಹೀಗೆ ಡಿಸೆಂಬರ್ ಎಂಟರ ತನಕ ಗೀತೋತ್ಸವ ಬಹಳ ವೈಭವದಿಂದ ನಡೆಯಬೇಕು ಅಂತ ಹೇಳಿ ನಮ್ಮ ಸಂಕಲ್ಪವಾಗಿದೆ. ಅದರ ನಂತರ ಸುವರ್ಣ ರಥ ಸಮರ್ಪಣೆಯ ಕಾರ್ಯಕ್ರಮ ಡಿಸೆಂಬರ್ ಇಪ್ಪತ್ತೇಳಕ್ಕೆ ನಡೆಯಲಿಕ್ಕಿದೆ. ಮಧ್ಯದಲ್ಲಿ ನಮ್ಮ ಪುತ್ತಿಗೆ ವಿದ್ಯಾಪೀಠದ ಘಟಿಕೋತ್ಸವವು ನಡೀತಾ ಇದೆ. ಸುಗುಣಮಾಲಾ ಪತ್ರಿಕೆಯ ನಲವತ್ತನೆಯ ವಾರ್ಷಿಕೋತ್ಸವ ಕೂಡ ನಡೀತಾ ಇದೆ. ನಾವು ಪ್ರತಿನಿತ್ಯ ಮಾಡತಕ್ಕಂತಹ ಭಗವದ್ಗೀತಾ ಪಾಠದ ಮಂಗಳ ಮಹೋತ್ಸವ, ಸುಧಾ ಗ್ರಂಥದ ಒಂದು ಮಂಗಳ ಮಹೋತ್ಸವ, ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದು ಪರ್ಯಾಯ ಮಂಗಳ ಮಹೋತ್ಸವ ಹದಿನೇಳನೇ ತಾರೀಕಿಗೆ ನಡೀತಾ ಇದೆ. ಒಂದು ವಾರಗಳ ಪರ್ಯಂತ ಬೇರೆ ಬೇರೆ ಕಾರ್ಯಕ್ರಮಗಳನ್ನಿಟ್ಟು ಹದಿನೇಳನೇ ತಾರೀಕಿಗೆ ಪರ್ಯಾಯ ಮಂಗಳ ಮಹೋತ್ಸವದ ಕಾರ್ಯಕ್ರಮವು ನಡೀತಾ ಇದ್ದು, ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಲಿಕ್ಕೆ ಪತ್ರಕರ್ತರ ಒಂದು ವಿಶೇಷವಾದ ಸಹಕಾರ ಬೇಕು. ನಮ್ಮ ಪರ್ಯಾಯ ಮುಖ್ಯವಾಗಿ ಪತ್ರಕರ್ತರ ಪರ್ಯಾಯ ಅಂತ ಹೇಳಿ ಹೇಳಬಹುದು. ಮಾಧ್ಯಮದವರ ಒಂದು ಸಹಕಾರದಿಂದಲೇ ನಡೆಯತಕ್ಕಂತಹ ಪರ್ಯಾಯ. ಕಳೆದ ಪರ್ಯಾಯದಲ್ಲಿಯೂ ಕೂಡ ಮಾಧ್ಯಮದವರು ವಿಶೇಷವಾದ ಒಂದು ಸಹಕಾರವನ್ನು ನೀಡಿದ್ದಾರೆ. ಈ ಬಾರಿಯೂ ಕೂಡ ಅದೇ ರೀತಿ ಸಹಕಾರ ನೀಡ್ತಾ ಇದ್ದಾರೆ. ಈಗ ಈ ಒಂದು ಮಹತ್ವದ ಕಾರ್ಯಕ್ರಮಕ್ಕೂ ಕೂಡ ಒಂದು ವಿಸ್ತಾರವಾದಂತಹ ಪ್ರಚಾರವನ್ನು ಕೂಡ ಕೊಡಬೇಕು. ಕೇವಲ ಇಲ್ಲಿಯ ಎಡಿಷನ್ನಲ್ಲಿ ಮಾತ್ರ ಅಲ್ಲ, ನಿಮ್ಮ ಎಲ್ಲ ಎಡಿಷನ್ನಲ್ಲಿಯೂ ಕೂಡ ಈ ವಿಚಾರ ಪ್ರಸಾರವಾಗಬೇಕು ಎಂಬುದು ನಮ್ಮ ಸ ಒಂದು ಇರಾದೆಯಾಗಿದೆ. ನಮ್ಮ ಪರ್ಯಾಯದಲ್ಲಿ ಪ್ರಧಾನಮಂತ್ರಿಗಳಾಗಿ ಇವ ನರೇಂದ್ರ ಮೋದಿಯವರು ಬರೋದು ಬಹಳ ವಿಶೇಷ. ಬಹಳ ಒಂದು ಸಂತೋಷದ ವಿಚಾರ ಅಂದರೆ ಅವರು ಪುತ್ತಿಗೆ ಮಠದ ಪರ್ಯಾಯದಲ್ಲಿ ಮಾತ್ರ ಬರೋದು ಕಾಣುತ್ತದೆ. ಯಾಕೆಂದರೆ ಹೋದ ನಮ್ಮ ಪರ್ಯಾಯದಲ್ಲಿ ಬಂದವರು ಆಮೇಲೆ ಈ ಕಡೆ ಬರಲೇ ಇಲ್ಲ. ಈಗ ನಮ್ಮ ಎರಡನೇ ಮತ್ತೊಂದು ಪರ್ಯಾಯದಲ್ಲಿ ಬರ್ತಾ ಇದ್ದಾರೆ. ಹೋದ ಸಲ ಬರುವಾಗ ಗುಜರಾತಿನ ಮುಖ್ಯಮಂತ್ರಿಯಾಗಿ ಅವರು ಇಲ್ಲಿಗೆ ಆಗಮಿಸಿದರು. ಆಮೇಲೆ ನಂತರ ಈಗ ನಮ್ಮದೇ ಪರ್ಯಾಯದಲ್ಲಿ ಪ್ರಧಾನಮಂತ್ರಿಯಾಗಿ ಆಗಮಿಸ್ತಾ ಇದ್ದಾರೆ. ಈ ಒಂದೆಲ್ಲ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಪೂರ್ಣ ಸಹಕಾರ ಸಹಯೋಗ ಬೇಕು ಎಂಬುದಾಗಿ ಈ ಸಂದರ್ಭದಲ್ಲಿ ನಾವು ಹಾರೈಸ್ತಾ ನಮ್ಮ ಮಾತನ್ನು ಮುಗಿಸ್ತೇವೆ. ಆ ಪ್ರಧಾನಿಗಳು ಕೊನೆಯ ಕೆಲವು ಶ್ಲೋಕಗಳನ್ನು ಅವರು ಓದ್ತಾರೆ. ಯಾಕೆಂದರೆ ಪೂರ್ಣ ಓದಲಿಕ್ಕೆ ಅಷ್ಟು ಸಮಯ ಇಲ್ಲ. ಕೊನೆಯ ಒಂದು ಹತ್ತು ಶ್ಲೋಕವನ್ನು ಎಲ್ಲರ ಜೊತೆಗೆ ಅವರು ಹೇಳಿ ಆಮೇಲೆ ಕೃಷ್ಣನಿಗೆ ಸಮರ್ಪಣೆ ಮಾಡ್ತಾರೆ. ನಮಗೆ ನರೇಂದ್ರ ಮೋದಿಯವರನ್ನು ಆಯ್ಕೆ ಮಾಡಲಿಕ್ಕೆ ನಮ್ಮ ಮುಖ್ಯ ಕಾರಣ, ನಮ್ಮ ಭಾರತದ ಪ್ರಧಾನಿಗಳಲ್ಲಿ ಭಗವದ್ಗೀತೆಯನ್ನು ವಿಶೇಷವಾಗಿ ಪ್ರಚಾರ ಮಾಡಿದ ಪ್ರಧಾನಮಂತ್ರಿ ಅಂದರೆ ನರೇಂದ್ರ ಮೋದಿಯವರು. ಅವರು ಎಲ್ಲೆಲ್ಲಿ ಹೋಗ್ತಾರೆ ಅಲ್ಲಿ ಗಿಫ್ಟು ಎಂಬುದಾಗಿ ಭಗವದ್ಗೀತೆಯನ್ನೇ ಕೊಡ್ತಾ ಇದ್ದಾರೆ. ಇಷ್ಟು ಒಂದು ವ್ಯಕ್ತವಾಗಿ ಭಗವದ್ಗೀತೆಯನ್ನು ಅವರು ಪ್ರಚಾರ ಮಾಡ್ತಾ ಇರುವುದು ನಮಗೆಲ್ಲರಿಗೂ ಕೂಡ ತುಂಬ ಹೆಮ್ಮೆ ಮತ್ತು ಸಂತೋಷದ ವಿಷಯವಾಗಿದೆ. ಹಾಗಾಗಿ ಅವರ ಮುಖಾಂತರ ಈ ಕಾರ್ಯಕ್ರಮ ನಡೆಯಬೇಕು ಅಂತ ನಮ್ಮ ಇರಾದೆಯಾಗಿದೆ. ಈ ಕಾರ್ಯಕ್ರಮ ಸಂಪೂರ್ಣ ಪಕ್ಷಾತೀತವಾಗಿ ನಡೀತಾ ಇದೆ. ಎಲ್ಲ ಪಕ್ಷದವರು ಕೂಡ ಇದರಲ್ಲಿ ಸೇರಬೇಕು. ಯಾಕೆಂದರೆ ಇದು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಭಾಗವಹಿಸ್ತಕ್ಕಂತಹ ಒಂದು ಕಾರ್ಯಕ್ರಮ. ಆದ್ದರಿಂದ ಎಲ್ಲರ ಸಹಯೋಗದೊಂದಿಗೆ ವಿಶ್ವ ಶಾಂತಿಗಾಗಿ, ವಿಶ್ವ ಕಲ್ಯಾಣಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದು, ಇದರ ಯಶಸ್ಸು ಎಲ್ಲ ನಿಮ್ಮ ಕೈಯಲ್ಲಿದೆ. ನೀವು ಅದಕ್ಕೆ ಸಂಪೂರ್ಣ ಪ್ರೋತ್ಸಾಹವನ್ನು ಕೊಡಬೇಕು ಅಂತ ಹಾರೈಸ್ತಾ ಇದ್ದೀನಿ.
ಇನ್ನು ವಿವರವನ್ನು ನಮ್ಮ ನಾಗರಾಜಾಚಾರ್ಯರು ನೀಡ್ತಿದ್ದಾರೆ.
ವಿಶ್ವ ನಾಯಕನ ಆಗಮನ ಈ ಒಂದು ಬೃಹತ್ ಚಿಂತನೆಯಲ್ಲಿ ಗೀತಾ ಮಾಸೋತ್ಸವ ಒಂದು ತಿಂಗಳ ಪರ್ಯಂತ ಕಾರ್ಯಕ್ರಮ. ಎಂಟನೇ ತಾರೀಕಿಗೆ ಇದರ ಉದ್ಘಾಟನಾ ಸಮಾರಂಭ ಪೂಜ್ಯ ಪೇಜಾವರ ಶ್ರೀಗಳವರ ನೇತೃತ್ವದಲ್ಲಿ ನಡೀಲಿಕ್ಕಿದೆ. ನವೆಂಬರ್ ಎಂಟು ಸಾಯಂಕಾಲ ಐದು ಗಂಟೆಗೆ ಆ ಕಾರ್ಯಕ್ರಮ ನಡೀತದೆ. ಅಲ್ಲಿಂದ ಪ್ರಾರಂಭಗೊಂಡು ನಿರಂತರ ಬೇರೆ ಬೇರೆ ಸಂತರು ಬರುವ ಒಂದು ಕಾರ್ಯಕ್ರಮ ಇದೆ ಪ್ರತಿ ದಿವಸ. ವಿಶೇಷವಾಗಿ ಹತ್ತನೇ ತಾರೀಕಿನ ದಿವಸ ಹತ್ತನೇ ತಾರೀಕಿನ ದಿವಸ ನಮ್ಮ ಯತಿರಾಜ ಸ್ವಾಮಿಗಳು ಬರ್ತಾ ಇದ್ದಾರೆ. ಹದಿನೆಂಟನೇ ತಾರೀಕಿನಿಗೆ ನಮ್ಮ ಗಣಪತಿ ಸಚ್ಚಿದಾನಂದ ತೀರ್ಥ ಸ್ವಾಮೀಜಿಯವರು ಬರ್ತಾ ಇದ್ದಾರೆ. ಹಾಗೆ ಆದಿಚುಂಚನಗಿರಿ ಮಠದವರು ಬರ್ತಾ ಇದ್ದಾರೆ, ಸಿದ್ಧಗಂಗಾದವರು ಬರ್ತಾ ಇದ್ದಾರೆ, ರವಿಶಂಕರ್ ಅವರು ಎರಡನೇ ತಾರೀಕಿಗೆ ಬರ್ತಾ ಇದ್ದಾರೆ. ಹಾಗೆ ಸದ್ಗುರು ಮಹಾರಾಜ್ ಅವರನ್ನು ಕೂಡ ಆಹ್ವಾನ ಮಾಡಿದ್ದೇವೆ. ಅವರದ್ದು ತಾರೀಕು ನಿಶ್ಚಯ ಆಗಬೇಕಾಗ ಆಗಬೇಕಷ್ಟೆ. ಹೀಗೆ ಒಂದು ತಿಂಗಳ ಕಾಲ ನಿರಂತರ ಈ ಕಾರ್ಯಕ್ರಮ. ಇದಕ್ಕೆ ಮುಕುಟಪ್ರಾಯವಾಗಿ ಇಪ್ಪತ್ತೆಂಟನೇ ತಾರೀಕು ಶುಕ್ರವಾರ ಬೆಳಗಿಂದ ಮಧ್ಯಾಹ್ನ ಒಂದೂವರೆ ಗಂಟೆವರೆಗೆ ಕಾರ್ಯಕ್ರಮ. ಬೆಳಿಗ್ಗೆ ಅಖಂಡ ಗೀತಾ ಪಾರಾಯಣ ಹನ್ನೆರಡು ಗಂಟೆವರೆಗೆ ನಡೆಯುತ್ತದೆ. ಅನಂತ ಅನಂತರ ಪ್ರಧಾನಮಂತ್ರಿಗಳ ಆಗಮನ, ಅವರ ಸಮಕ್ಷದಲ್ಲಿ ಅವರ ಕೂಡುವಿಕೆಯೊಂದಿಗೆ ಲಕ್ಷಕಂಠ ಗೀತಾ ಪಾರಾಯಣ. ಈ ಗೀತಾ ಪಾರಾಯಣ ಅಂತ ಹೇಳುವಂಥದ್ದು ನಮ್ಮ ಪರ್ಯಾಯದಲ್ಲಿ ಕಳೆದ ಒಂದು ಮುಕ್ಕಾಲು ವರ್ಷದಿಂದ ನಿರಂತರ ಉದಯಾಸ್ತಮಾನ, ಬೆಳಗಿಂದ ಸಾಯಂಕಾಲದವರೆಗೆ ದೇಶದ ಬೇರೆ ಬೇರೆ ವಿಭಾಗದ ತಂಡಗಳು ಬಂದು ನಿರಂತರವಾಗಿ ಪಾರಾಯಣ ನಡೀತಾ ಇದೆ. ನೀವೆಲ್ಲ ನೋಡಿರ್ಬೋದು. ವಿಶೇಷವಾಗಿ ಪೂನಾ ಇರ್ಬೋದು, ಚೈ ಇದು ಚೆನ್ನೈ ಇರ್ಬೋದು, ಹೈದ್ರಾಬಾದ್ ಇರ್ಬೋದು, ಹೀಗೆ ದೇಶದ ಮೂಲೆ ಮೂಲೆಗಳಿಂದ ಈ ಗೀತೆಯ ಒಂದು ಒಲವು ಇದ್ದವರು ಎಲ್ಲ ಕೂಡ ಇಲ್ಲಿ ಬಂದು ಭಗವಂತನಿಗೆ ಪಾರಾಯಣ ಸೇವೆಯನ್ನು ಅರ್ಪಣೆ ಮಾಡಿದ್ದಾರೆ. ಅದರ ಒಂದು ವಿಸ್ತೃತ ರೂಪವಾಗಿ ಲಕ್ಷಕಂಠ ಗೀತಾ ಪಾರಾಯಣ ಅಂತ ಹೇಳುವ ಒಂದು ಈ ಕಾರ್ಯಕ್ರಮ. ಅದರಲ್ಲಿ ವಿಶೇಷವಾಗಿ ಇಲ್ಲಿ ಲಕ್ಷ ಜನ ಸೇರಬೇಕು ಅಂತ ಹೇಳುವಂಥ ಒಂದು ಚಿಂತನೆ, ಅದು ಎಲ್ಲ ನಿಮ್ಮೆಲ್ಲರ ಸಹಕಾರ, ಎಲ್ಲರ ಒಂದು ಕೂಡುಕೆಯಿಂದ ಕೂಡುವಿಕೆಯಿಂದ ಯಶಸ್ವಿಯಾಗಬೇಕು ಅಂತ ಒಂದು ಚಿಂತನೆ. ವಿಶೇಷವಾಗಿ ಈಗಾಗಲೇ ಶ್ರೀಗಳವರು ತಿಳಿಸಿದಂತೆ ಲಕ್ಷಕಂಠ ಗೀತಾ ಪಾರಾಯಣವನ್ನು ನಾವು ಕೋಟಿ ಗೀತಾ ಪುಸ್ತಕ ಸಮರ್ಪಣೆ ಕೂಡ ಹಾಗೆ ವಿಸ್ತೃತ ರೀತಿಯಲ್ಲಿ ನಾವು ಮಾಡಿದ್ದು. ಹಾಗೆ ಇದನ್ನು ಲಕ್ಷಕಂಠ ಗೀತಾ ಪಾರಾಯಣವನ್ನು ಭಗವಂತನಿಗೆ ನಮ್ಮ ದೇಶದ ಪ್ರಧಾನ ಸೇವಕರಾದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಅರ್ಪಣೆ ಮಾಡೋಣ ಅಂಥೇಳಿ ಒಂದು ಚಿಂತನೆಯನ್ನು, ಅದು ಭಗವಂತ ಕೂಡ ಆ ಕೋರಿಕೆಯನ್ನು ಮನ್ನಿಸಿ ಅವರನ್ನು ಬರುವ ಹಾಗೆ ಪ್ರೇರೇಪಿಸಿದ್ದಾನೆ. ಅವರು ಆ ದಿವಸ ಬರ್ತಾ ಇದ್ದಾರೆ. ಅದರ ಒಂದು ಯಶಸ್ವಿ ನಿಮ್ಮೆಲ್ಲರ ಕೂಡುವಿಕೆಯಿಂದ ಆಗಬೇಕು ಅಂತ ಹೇಳಿ ನಾವು ಇವತ್ತು ಈ ದಿವಸ ಕರೆದಿ ಕರೆದಿದ್ದೇವೆ. ಹಾಗೆ ಇಪ್ಪತ್ತೊಂಬತ್ತಕ್ಕೆ ವಿಶೇಷ ಗೀತಾ ಮಹಾಯಾಗ, ಒಂದು ಏಳ್ನೂರು ಶ್ಲೋಕಗಳ ಒಂದು ಆಹುತಿ ಆಹುತಿಯೊಂದಿಗೆ ಈ ಗೀತಾ ಮಹಾಯಜ್ಞ ನಡೀತದೆ. ಹಾಗೆ ಮೂವತ್ತನೇ ತಾರೀಕಿಗೆ ವಿಶೇಷವಾಗಿ ಭಜನಾ ಕಮ್ಮಟದ ಮೂಲಕ ಈ ಕಾರ್ಯಕ್ರಮ ನಡೀತದೆ. ಒಂದನೇ ತಾರೀಕು ಸೋಮವಾರ ಏಕಾದಶಿ ಗೀತಾ ಜಯಂತಿ, ಆ ದಿವಸ ಕೂಡ ವಿಶೇಷ ಕಾರ್ಯಕ್ರಮ ಇದೆ. ಮಕ್ಕಳಿಗೆ ವಿವಿಧ ಸ್ಪರ್ಧೆಗಳ ಒಂದು ಬಹುಮಾನ ವಿತರಣೆ ಅಂತ ಒಂದು ಕಾರ್ಯಕ್ರಮ ಕೂಡ ಇದೆ. ಹಾಗೆ ಎರಡನೇ ತಾರೀಕಿಗೆ ರವಿಶಂಕರ ಗುರೂಜಿಯವರು ಬರ್ತಾ ಇದ್ದಾರೆ. ಹಾಗೆ ಬೇರೆ ಬೇರೆ ಸಂತರು ಏಳನೇ ತಾರೀಕಿನವರೆಗೆ, ಏಳನೇ ತಾರೀಕಿಗೆ ಗೀತೋತ್ಸವ ಸಮಾಪನ ಅಂತ ಒಂದು ಚಿಂತನೆ ಮಾಡಿದೆ. ಇದೆಲ್ಲ ಇಷ್ಟು ಸಾಧಾರಣ ಗೀತೋತ್ಸವದ. ಹಾಗೆ ಮಧ್ಯದಲ್ಲಿ ನವೆಂಬರ್ ಇಪ್ಪತ್ತೊಂದು ಶ್ರೀನಿವಾಸ ಕಲ್ಯಾಣದ ಒಂದು ಆಲೋಚನೆ ಇದೆ, ಅದೊಂದು ಸಂಕಲ್ಪ ಮಾಡಿದ್ದೇವೆ ತಿರುಪತಿಯ ತಿರುಪತಿಯ ಸಹಯೋಗದ ಟಿ ಟಿ ಡಿಯ ಸಹಯೋಗದಲ್ಲಿ. ಅದಕ್ಕೂ ಕೂಡ ಎಲ್ಲ ಜನರಿಗೆ ತಿಳಿಯುವಂಥ ಹಾಗೆ ವಿಶೇಷ ಇದರ ಈಗಾಗಲೇ ಪತ್ರಕರ್ತರ ಪರ್ಯಾಯ, ಪತ್ರಕರ್ತರ ಪರ್ಯಾಯಕ್ಕೆ ನಮ್ಮನೆಯವರಿಗೆ ನಮ್ಮನೆಯ ವಿಷಯ ಎಲ್ಲ ತಿಳಿಬೇಕು ಎನ್ನುವ ದೃಷ್ಟಿಯಿಂದ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಎಲ್ಲರೂ ಕೂಡ ಇದರಲ್ಲಿ ತುಂಬ ಕಾರ್ಯಕ್ರಮ ಇರೋದ್ರಿಂದ ಅದರ ಮಾಹಿತಿ ಪೂರ್ಣತೆ ಇರ್ಬೋದು, ಇಲ್ಲದೇ ಇರ್ಬೋದು. ಅದನ್ನೆಲ್ಲ ನೀವು ನಮ್ಮಿಂದ ಪಡ್ಕೊಂಡು ಎಲ್ರಿಗೂ ಇದನ್ನು ತಲುಪುವ ಹಾಗೆ ಮಾಡಿ ಕಾರ್ಯಕ್ರಮವನ್ನು ಯಶಸ್ವಿಗೆ ಕಾರಣೀಭೂತರಾಗಿ ಶ್ರೀಕೃಷ್ಣ ಮುಖ್ಯ ಪ್ರಾಣರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇವೆ.
ಎಂಟನೇ ತಾರೀಕಿಗೆ ಗೀತಾ ಹೋಮ ಇದೆ ಬೆಳಿಗ್ಗೆ. ಸಹಸ್ರಕಂಠ ಮಧ್ವವಿಜಯ ಪಾರಾಯಣ, ಸಹಸ್ರಕಂಠ ಲಕ್ಷ್ಮೀ ಶೋಭಾನೆ ಪಾರಾಯಣ ರಾಜಾಂಗಣದಲ್ಲಿ, ಮತ್ತು ಗೀತೋತ್ಸವ ಉದ್ಘಾಟನೆ ಸಂಜೆ ನಾಲ್ಕು ಮೂವತ್ತಕ್ಕೆ. ನವೆಂಬರು ಒಂಬತ್ತು ವಿಷ್ಣು ಸಹಸ್ರನಾಮ ಹೋಮ ಇದೆ ಗೀತಾ ಮಂದಿರದಲ್ಲಿ, ಮತ್ತು ಸಹಸ್ರಕಂಠ ವಾಯುಸ್ತುತಿ ಪಾರಾಯಣ, ಮತ್ತು ಸಂಜೆ ಸಭಾ ಕಾರ್ಯಕ್ರಮ. ಅಂತಾರಾಷ್ಟ್ರೀಯ ಗೀತಾ ಸಮ್ಮೇಳನದಲ್ಲಿ ಹಾರ್ವರ್ಡ್ ಯೂನಿವರ್ಸಿಟಿಯಿಂದ ಇಬ್ಬರು ಪ್ರೊಫೆಸರ್ ಬರ್ತಾ ಇದ್ದಾರೆ. Professor Francis Cuney Harvard University ಮತ್ತು Callan R Seaton Paul University Paul University ಇವರು ಬರ್ತಾ ಇದ್ದಾರೆ. ಆ ದಿವಸ ಅಂತಾರಾಷ್ಟ್ರೀಯ ಇವರು ನಮ್ಮ ಪರಮಪೂಜ್ಯ ಶ್ರೀಪಾದರ ವಿದ್ಯಾಗುರುಗಳಾಗಿರ್ತಕ್ಕಂಥ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದರ ಜನ್ಮ ಶತಮಾನ ಪೀಠಾರೋಹಣ ಜನ್ಮ ಶತಮಾನೋತ್ಸವ ನಿಮಿತ್ತ ವಿಶೇಷವಾದ ಕಾರ್ಯಕ್ರಮ ಇದೆ. ಭಂಡಾರಕೇರಿ ಪೂಜ್ಯ ಶ್ರೀಪಾದರು ಇಲ್ಲಿ ಬರ್ತಾ ಇದ್ದಾರೆ, ವಿಶ್ವಪ್ರಸನ್ನ ತೀರ್ಥರಿದ್ದಾರೆ ಹಾಗೂ ವಿದ್ವಾಂಸರಾಗಿರ್ತಕ್ಕಂಥ ಆದ್ಯಪಾಡಿ ಹರಿದಾಸ್ ಭಟ್ ಅವರು ಕೂಡ ಶುಭಾಶಂಸನೆ ಕೂಡ ಮಾಡಲಿಕ್ಕಿದ್ದಾರೆ. ಹಾಗೆ ಒಂದೊಂದು ದಿವಸ ಸಂತ ಸಂದೇಶ ಕಾರ್ಯಕ್ರಮ ಅಂತ ಇಟ್ಕೊಂಡಿದ್ದೇವೆ. ಹತ್ತನೇ ತಾರೀಕಿಗೆ ವಿದ್ಯಾವಲ್ಲಭ ಮಾಧವ ತೀರ್ಥ ಶ್ರೀಪಾದರು ಮತ್ತು ಹನ್ನೊಂದನೇ ತಾರೀಕಿಗೆ ಯದುಗಿರಿ ಯತಿರಾಜ ಸ್ವಾಮಿಗಳು. ಹಾಂ ಹಾಂ ಹೀಗೆ ಅನೇಕ ಗಣ್ಯ ಯತಿವರೇಣ್ಯರು ಇಲ್ಲಿ ಆಗಮಿಸಿ ಸಂತ ಸಂದೇಶವನ್ನು ನೀಡಲಿಕ್ಕಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ನಿಮ್ಮ ಪೂರ್ಣ ಸಹಕಾರವನ್ನು ನಿರೀಕ್ಷಿಸ್ತಾ ಹಾಗೂ ವಿಶೇಷವಾದ ಇಪ್ಪತ್ತೆಂಟನೇ ತಾರೀಕಿನ ಕಾರ್ಯಕ್ರಮ ಕೂಡ ನೀವು ವಿಶೇಷವಾದ ಪ್ರಚಾರವನ್ನು ಕೂಡ ನೀಡಬೇಕಾಗಿ ಕೇಳಿಕೊಳ್ತಾ ನನ್ನ ಮಾತನ್ನು ಮುಗಿಸಿ. ಇಲ್ಲಿ ನಮ್ಮ ಸಂಚಾಲಕರಾಗಿರ್ತಕ್ಕಂತಹ
ಸಂಚಾಲಕರಾದ ಬೈಕಾಡಿ ಸುಪ್ರಾದ
ಹಾಗೆ ಪರ್ಯಾಯ ಮಠದಿಂದ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಅರ್ಪಿಸಿದ್ದೇನೆ. ಪ್ರತಿದಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆ, ಅದರ ಪ್ಯಾಂಪ್ಲೆಟನ್ನು ಈಗಾಗಲೇ ನಿಮಗೆ ಕೊಡಲಾಗಿದೆ. ನವೆಂಬರ್ ಅಕ್ಟೋಬರ್ ಮೂವತ್ತೊಂದಕ್ಕೆ ಸುಮಾರು ಒಂದು ಸಾವಿರದ ಐನೂರು ಕಾರ್ಯಕ್ರಮಗಳು ಸಂಪೂರ್ಣಗೊಂಡಿದೆ.